Davanagere ನಗರದಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿಂದೂ ಕಾರ್ಯಕರ್ತರ ಬಂಧನವಾಗಿದ್ದು, ಭಾನುವಾರ ಅವರ ಮನೆಗಳಿಗೆ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಜಿಎಂ ಸಿದ್ದೇಶ್ವರನ್ ಟೀಂ ಭೇಟಿ ನೀಡಿ ನಿಮ್ಮೊಂದಿಗೆ ನಾವಿದ್ದೇವೆಂದು ಧೈರ್ಯ ಹೇಳಿದರು. Davanagere ಯ ಕೆಟಿಜೆ ನಗರದಲ್ಲಿರುವ ಹಿಂದೂ ಜಾಗರಣ ವೇದಿಕೆ ಪ್ರಾಂತ್ಯ ಸಂಚಾಲಕ ಸತೀಶ್ ಪೂಜಾರಿ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಯತ್ನಾಳ್ ಅಂಡ್ ಟೀಂ ಧೈರ್ಯ ಹೇಳಿದರು. ಬಳಿಕ ಮಟ್ಟಿಕಲ್ಲು ವೆಂಕಟೇಶ್ವರ ವೃತ್ತ, ಹಗೆದಿಬ್ಬ ವೃತ್ತದಲ್ಲಿರುವ ಬಂಧಿತರಾದ ಹಿಂದೂಗಳ ಮನೆಗಳಿಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಧೈರ್ಯ ಹೇಳಿದರು. ಈ ವೇಳೆ ಕುಟುಂಬಸ್ಥರು ಪ್ರಕರಣದಲ್ಲಿ ನಮ್ಮ ಮಕ್ಕಳು ಇಲ್ಲದಿದ್ದರೂ ಪೊಲೀಸರು ವಿನಾಕಾರಣ ಅವರನ್ನ ಬಂಧಿಸಿದ್ದು ಅವರನ್ನ ಬಿಡಿಸಿಕೊಡಿ ಎಂದು ಕಣ್ಣೀರು ಹಾಕಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಯತ್ನಾಳ್ ಅಂಡ್ ಟೀಮ್, ನಾವು ಬಂದಿರೋದು ನಿಮ್ಗಳ ಜೊತೆ ನಾವಿದ್ದು, ಬರುವ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆ ವೇಳೆಯಲ್ಲಿ ನಾವು ಬರ್ತೇವೆ, ನಮ್ಗಳ ಜೊತೆ ನಿಮ್ಮ ಮಕ್ಕಳು ಇರ್ತಾರೆ ಎಂದು ಭರವಸೆ ನೀಡಿದರು.
ಪೊಲೀಸರು ಬಂದು ವಂಶವೃಕ್ಷ ಕೊಡಿ, ಆಧಾರ್ ಕಾರ್ಡ್ ಕೊಡಿ ಅಂತ.
ಅವೆಲ್ಲ
ಅದೆಲ್ಲ ಪ್ರೆಸ್ ಮೀಟಲ್ಲೆಲ್ಲ.
ಎಲ್ಲ ಕೇಳ್ತಾರೆ
ಮೊನ್ನೆ ಬಂದು ವಂಶವೃಕ್ಷ ಕೊಡ್ರಿ ಅಂತ ಮೊನ್ನೆ ಇದು ಮಾಡಕತ್ತಾರೆ.
ಈಗ ಯತ್ನಾಳ್ ಸಾಹೇಬ್ರು ಅದ್ರ ಬಗ್ಗೆ ಮಾತಾಡಿದಾರೆ, ಅದು ಜೋರಾಗಿ ಇದು ಹೇಳಿದಾರೆ.
ಮೊನ್ನೆ ಹೇಳಿದಾರೆ.
ಈಗ ಆಯ್ತಾ, ಸಾಹೇಬ್ರಿಗೆ ಗೊತ್ತಿದ್ದು ಅದಕ್ಕೆ
ಹ್ಞೂ ಹ್ಞೂ
ಟಿವಿಯಾಗೂ ಬರ್ಬೋದು,
ಅದಕ್ಕೆ ಅವ್ರ ಪಾಕೆಟಲ್ಲಿ ಇಟ್ಕೊಂಡ್ರೆ ಅದು ಅದೇ ನಿಮ್ದು
ಆಯ್ತು.
ಜಿ. ಅಂದ್ರೆ ಇನ್ನೊಂದು, ನಮಗೆ ಈಗ ಅಪ್ಪಾಜಿಗೆ ಓಪನ್ ಹಾರ್ಟ್ ಸರ್ಜರಿ ಆಗಿದೆ.
ವಂಶವೃಕ್ಷ.
ಈಗ ಅಗ್ಲಗ್ಲ ಬಂದು ಇದು ಮಾಡಿದ್ರು ಅಂತಂದ್ರೆ ಈಗ ಮಕ್ಳಿಗೂ ವಿಷಯ ಏನು ಎತ್ತ ಅಂತ ಗೊತ್ತಿಲ್ಲ. ಅವ್ರ ಮನ್ಸಿನ ಮೇಲೂ ಪರಿಣಾಮ ಬೀರುತ್ತೆ ಅದು. ನಾವು ಅವ್ರು ಎಲ್ಲೋಗಿದ್ದಾರೆ ಏನು ಎತ್ತ ಅಂತ ಈಗ ಸುಮ್ಮನೆ ಇದು ಮಾಡ್ತಿದ್ವಿ ಬಿಟ್ರೆ, ಮತ್ತೆ ಅವ್ರು ಪದೇ ಪದೇ ಬರೋದು, ರಾತ್ರಿ ಬರೋದು, ಡೀಟೇಲ್ಸ್ ಕೊಡಿ ಅನ್ನೋದು, ತಾಲೂಕು ಆಫೀಸಿಂದ ಬರೋದು, ಇದು ಮಾಡೋದು.
ಏ, ತೆಗಿಬೇಡ್ರಿ ರಾತ್ರಿ ಕಾಲನ.
ಅದಲ್ಲ, ಹಂಗಲ್ಲ, ನಮ್ಮವರು ಆ ಟೈಮಲ್ಲಿ ಅಣ್ಣ ಇಲ್ಲಿ ಲೋಕಲ್ ಯಾರಿದ್ದಾರೆ ನಮ್ಮ ಒಂದಷ್ಟು ಜನ ಕೇಳಿಸ್ಕೊಟ್ರೆ.
ಹಾಂ,
ಅಲ್ಲಿರ ಅಲ್ಲಿರ ಅಜ್ಜಿ ಬರ್ತಾರೆ.
ಅಲ್ರಿ, ರಾತ್ರಿ ಯಾಕೆ ಬರ್ಬೇಕ್ರಿ?
ಒಬ್ರು ಲೇಡಿ ಬರ್ತಾರೆ, ಇನ್ನೊಬ್ರು ಬರ್ತಾರೆ.
ಚೀಟಿ
ನಮಗೆ ಇದು ಬೇಕು, ಡೀಟೇಲ್ಸ್ ಬೇಕು, ನಂದು, ಅಪ್ಪಾಜಿದು, ಮಕ್ಕಳದ್ದು, ಎಲ್ರದ್ದು ಡೀಟೇಲ್ಸ್
ಆಯ್ತು.
ಆಧಾರ್ ಕಾರ್ಡ್ ತಗೊಂಡೋಗಿದ್ದಾರೆ.
ತಗೊಂಡೋಗಿದ್ದಾರೆ. ಆಧಾರ್ ಕಾರ್ಡು, ಅವ್ರದ್ದು ಆಧಾರ್ ಕಾರ್ಡ್ ಸಿಕ್ಕಿಲ್ಲ ಅಂತ ಹೇಳಿ ರೇಷನ್ ಕಾರ್ಡ್ ಫೋಟೋ ತಗೊಂಡೋಗಿದ್ದಾರೆ. ಮತ್ತೆ ಪ- ಪುನಃ ಇನ್ನೊಂದ್ ಎರಡು ದಿನ ಬಿಟ್ಬಿಡ್ತು, ತಾಲೂಕು ಆಫೀಸಿಂದ ವಂಶವೃಕ್ಷ ಬೇಕು ಅಂತಾರೆ. ಹಿಂಗಾದ್ರೆ ನಮಗ್ ಭಯ ಆಗುತ್ತೆ. ಈಗ ಅಪ್ಪ ಅಕ್ಕಪಕ್ಕ ಅವರು ಹಿಂದುತ್ವ ಹಿಂದುತ್ವ ಅಂತ ಹೋರಾಡಿದವರಿಗೆ ಏನ್ ಬೆಲೆ ಸಿಕ್ತು ಅವರಿಗೆ? ಇಷ್ಟು ವರ್ಷ ಅವ್ರು ಹೋರಾಟ ಮಾಡಿದ್ರಲ್ಲ, ಏನ್ ಬೆಲೆ ಸಿಕ್ತು?
ಅಲ್ಲ ಸರ್, ವಂಶವೃಕ್ಷ ಯಾತಕ್ಕೆ ಕೋರ್ಟ್ ಕೇಸಿಗೆ ನಡೀತದ?
ಅವ್ರಾಗ ಅವರೇ ಬಂದು ಅರೆಸ್ಟ್ ಆದ್ರ ಮೇಲೂ ಇವ್ರು ವಂಶವೃಕ್ಷ ಕೇಳ್ತಾರೆ ಅಂತಂದ್ರೆ ಇವ್ರು ಏನ್ ಮಾಡ್ತಿದ್ದಾರೆ ಅನ್ನೋದೇ ಅರ್ಥ ಆಗ್ತಿಲ್ಲ.
ಹಾಂ, ಅವ್ರ ಆಸ್ತಿ ನಮ್ಗೆ ಕೊಡ್ತಾರ? ಹಾಂ, ಆಸ್ತಿ ಕೊಡೋದಕ್ಕಾದ್ರೆ ವಂಶವೃಕ್ಷ ಕೇಳ್ತಾರೆ.